ಗೆಳೆಯರೇ, ಬಾಳೆಹಣ್ಣು ಅತ್ಯಂತ ಪೌಷ್ಟಿಕ, ಶ್ರೇಷ್ಠ ಶಕ್ತಿದಾಯಕ ಹಾಗೂ ಸರ್ವಕಾಲದಲ್ಲೂ ಸಿಗುವ ಉತ್ತಮ ಹಣ್ಣು ಎಂಬುದು ಎಲ್ಲರಿಗೂ ತಿಳಿದಿರುವ ವಿಷಯ. ಬಾಳೆಹಣ್ಣು ನಮ್ಮ ಭಾರತೀಯರಲ್ಲಿ ಪೂಜಾ ವಿಧಿಗಳಲ್ಲಿ ಹಾಗೂ ಅತಿಥಿ ಸತ್ಕಾರದಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಹಲವಾರು ಔಷಧೀಯ ಗುಣಗಳಿರುವ ಬಾಳೆಹಣ್ಣನ್ನು ಆಹಾರವಾಗಿ ಮತ್ತು ಔಷಧಿಯಾಗಿ ಹಲವು ರೋಗಗಳಲ್ಲಿ ಬಳಸಬಹುದು. ಗೆಳೆಯರೇ, ವಿಶ್ವಾಸಾರ್ಹ ಆರೋಗ್ಯ ಮಾಹಿತಿಗಾಗಿ, ತಜ್ಞ ವೈದ್ಯರ ಲೇಖನಗಳಿಗಾಗಿ ನಮ್ಮ vydyaloka ಮತ್ತು healthvision ಮಾಸಪತ್ರಿಕೆಗಳನ್ನು ಪ್ರತಿ ತಿಂಗಳು ನಿಮ್ಮ ಮನೆಗೆ ಪತ್ರಿಕೆ ತರಿಸಿಕೊಳ್ಳಲು eight one nine seven double five four three seven three ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಮಾಡಿ. ಕೊಬ್ಬು ಅಲ್ಪ ಪ್ರಮಾಣದಲ್ಲಿರುವುದರಿಂದ ಹೃದ್ರೋಗಿಗಳು ಬಾಳೆಹಣ್ಣನ್ನು ಉಪಯೋಗಿಸಬಹುದು. ಬಾಳೆಹಣ್ಣಿನಲ್ಲಿ ಎ ಜೀವಸತ್ವ ಅಧಿಕವಿರುವುದರಿಂದ ಕಣ್ಣಿನ ದೃಷ್ಟಿಗೆ ಬಹಳ ಒಳ್ಳೆಯದು. ರಾತ್ರಿ ಕುರುಡಿನಿಂದ ಬಳಲುವವರು ಸಹ ಇದನ್ನು ಹೆಚ್ಚಾಗಿ ಸೇವಿಸಬಹುದು. ಮಧುಮೇಹ ಅಂದರೆ ಸಿಹಿಮೂತ್ರ ರೋಗಿಗಳನ್ನು ಹೊರತುಪಡಿಸಿ ಉಳಿದವರೆಲ್ಲ ಇದನ್ನು ಉಪಯೋಗಿಸಬಹುದು. ಮಲಬದ್ಧತೆ ಇರುವವರು ಊಟದ ನಂತರ ಎರಡು ಮಾಗಿದ ಬಾಳೆಹಣ್ಣನ್ನು ಸೇವಿಸುವುದು ಒಳ್ಳೆಯದು. ರಕ್ತಹೀನತೆಯಿಂದ ಬಳಲುವವರು ಇದನ್ನು ಪ್ರತಿದಿನ ಸೇವಿಸಬಹುದು. ಮೂಲವ್ಯಾಧಿಯಿಂದ ನರಳುವವರು ರಾತ್ರಿ ಹೊತ್ತು ಬಾಳೆಹಣ್ಣನ್ನು ಸೇವಿಸಿ ನಂತರ ಮಜ್ಜಿಗೆ ಕುಡಿಯಬೇಕು. ಕಾಮಾಲೆ ಇರುವಾಗ ಬಾಳೆಹಣ್ಣಿನೊಂದಿಗೆ ಒಂದು ಚಮಚ ನಿಂಬೆರಸ ಮತ್ತು ಒಂದು ಚಮಚ ಜೇನುತುಪ್ಪ ಬೆರೆಸಿ ಸೇವಿಸಬೇಕು. ಅಲ್ಸರ್ನಿಂದ ಬಳಲುವವರು ಹಾಲಿನ ಜೊತೆಗೆ ಮಾಗಿದ ಬಾಳೆಹಣ್ಣನ್ನು ಸೇವಿಸಬೇಕು. ಬಾಳೆಹಣ್ಣಿನ ತಿರುಳನ್ನು ಚೆನ್ನಾಗಿ ಹಿಸುಕಿ ಸುಟ್ಟ ಗಾಯದ ಮೇಲೆ ಹಚ್ಚುವುದರಿಂದ ಉರಿ ಕಡಿಮೆಯಾಗುತ್ತದೆ. ಕಣ್ಣುರಿ, ಅಂಗಾಲು ಉರಿಯಿಂದ ಬಳಲುವವರು ಬಾಳೆಹಣ್ಣನ್ನು ತಿಂದು ನಂತರ ಮಜ್ಜಿಗೆ ಕುಡಿಯಬೇಕು. ಗೆಳೆಯರೇ, ಹಣ್ಣಿನ ಜೊತೆಗೆ ಬಾಳೆ ಗಿಡದ ಬೇರು, ಕಾಂಡ, ಎಲೆ, ಹೂ ಎಲ್ಲವೂ ಔಷಧೀಯ ಗುಣ ಹೊಂದಿದೆ. ಈ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ.